ಹೃದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಮೊನ್ನೆ ದಿನ ಈ ಒಂದು ದ್ವಾದಶ ಸ್ತೋತ್ರದ ಎರಡನೇ ಅಧ್ಯಾಯದಲ್ಲಿ ಪ್ರಾರಂಭದ ಮೂರು ಶ್ಲೋಕಗಳನ್ನು ನೋಡಿದ್ವಿ. ಈ ಅಧ್ಯಾಯದಲ್ಲಿ ವಿಶೇಷವಾಗಿ ಮಧ್ವಾಚಾರ್ಯರು ಪರಮಾತ್ಮನನ್ನು ಯಾವ ರೀತಿಯಾಗಿ ಉಪಾಸನೆ ಮಾಡಬೇಕು, ಅವನ ಗುಣಗಳೇನು ಅಂತ ತೋರಿಸ್ತಾ ಇದ್ದಾರೆ. ಪರಮಾತ್ಮ ಚಂದ್ರನೂ ಆಗಿದ್ದಾನೆ, ಅಗ್ನಿಯೂ ಆಗಿದ್ದಾನೆ, ಸಜ್ಜನರಿಗೆ ಹೋಗುವಂತಹ ದಾರಿಗೆ ಒಳ್ಳೆ ಮಂದಿರನೂ ಆಗಿದ್ದಾನೆ ಅಂತ ಹಿಂದಿನ ಶ್ಲೋಕದಲ್ಲಿ ತಿಳಿಸಿದರು. ಈಗ ಮುಂದಿನ ಶ್ಲೋಕ ಪ್ರಾರಂಭ ಆಗ್ತಾ ಇದೆ. ನಾ ಹೇಳ್ತೀನಿ, ನೀವು ಪ್ರತಿಯಾಗಿ ಅಲ್ಲೇ ಮ್ಯೂಟ್ ಅಲ್ಲಿ ಇದ್ಕೊಂಡೇ ಹೇಳಿ. ಅಮಂದ ಗುಣಸಾರೋಪಿ ಮಂದಹಾಸೇನ ವೀಕ್ಷಿತಃ ನಿತ್ಯಮಿಂದಿರಯಾನಂದ ಸಾಂದ್ರೋಯೋ ನೌಮಿ ತಂ ಹರಿಂ. ಈ ಒಂದು ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪರಮಾತ್ಮನನ್ನು ಸದಾ ಕಾಲ ಲಕ್ಷ್ಮೀದೇವಿ ನೋಡ್ತಾ ಇದ್ದಾಳೆ, ಅದರಿಂದ ಪರಮಾತ್ಮ ಸಂತುಷ್ಟನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಒಂದು ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಶ್ರೀಸ್ವಾ ಪ್ರಜಾ ಸಕರುಣೇನ ನಿರೀಕ್ಷಣೇನ ಯತ್ರ ಸ್ಥಿತೇ ದಯತ ಸಾಧಿಪತಿಂ ತ್ರಿಲೋಕಾನ್ ಅಂತ. ಲಕ್ಷ್ಮೀದೇವಿ ತನ್ನ ಕರುಣಾಪೂರಿತವಾದಂತಹ ದೃಷ್ಟಿಯಿಂದಾಗಿ ಪ್ರಜೆಗಳ ಕಡೆ ನೋಡಿದರೆ ಸಾಕು, ಅವರ ಎಲ್ಲ ಸಂಕಷ್ಟಗಳು ಕೂಡ ದೂರ ಆಗಿ ಅವರನ್ನು ತ್ರಿಲೋಕಾಧಿಪತಿ ಅಂದ್ರೆ ಮೂರು ಲೋಕಕ್ಕೆ ಅಧಿಪತಿಗಳನ್ನು ಮಾಡುವಂತಹ ಸಾಮರ್ಥ್ಯ ಲಕ್ಷ್ಮೀದೇವಿಗೆ ಇದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಲಕ್ಷ್ಮೀದೇವಿ ನಮ್ಮ ಕಡೆ ಪ್ರೀತಿಯಿಂದ ನೋಡಿದರೆ ಸಾಕು, ನಾವೇನಾಗ್ತೀವಿ, ಒಳ್ಳೆ ಗುಣ ಗುಣಾಢ್ಯರು, ನಮ್ಮಲ್ಲಿ ಒಳ್ಳೆ ಒಳ್ಳೆ ಸದ್ಗುಣಗಳು ಬರ್ತವೆ. ಅದೇ ರೀತಿಯಾಗಿ ನಮಗೆ ಒಳ್ಳೆಯ ಸ್ಥಾನಮಾನ ಎಲ್ಲ ಸಿಗುತ್ತೆ ಅಂತ ಭಾಗವತದ ಈ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಈ ಒಂದು ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹಾಗಾದ್ರೆ ಲಕ್ಷ್ಮೀದೇವಿ ಕೂಡ ಪರಮಾತ್ಮನನ್ನು ನೋಡ್ತಾ ಇದ್ದಾಳೆ ಅಂತ ಹೇಳಿದ್ರೆ, ಲಕ್ಷ್ಮೀದೇವಿ ನೋಡ್ತಾ ಇದ್ದಾಳೆ ಅದರಿಂದಾಗಿ ಪರಮಾತ್ಮನಿಗೂ ಕೂಡ ಗುಣಪೂರ್ಣ, ಲಕ್ಷ್ಮೀದೇವಿ ನೋಡ್ತಾ ಇದ್ದಾಳೆ ಅದರಿಂದಾಗಿ ಪರಮಾತ್ಮ ಗುಣಪೂರ್ಣನಾಗ್ತಾನೇನೋ ಅನ್ನುವ ಸಂದೇಹ ಬರುತ್ತೆ.
ಅಂದ್ರೆ ಲಕ್ಷ್ಮೀದೇವಿ ಹೇಗೆ ಭಕ್ತರನ್ನು ನೋಡಿದ್ರೆ ಅವರಿಗೆ ಒಳ್ಳೆಯ ಸ್ಥಾನಮಾನ ಸಿಗುತ್ತೋ ಹಾಗೆ ಲಕ್ಷ್ಮೀದೇವಿ ಪರಮಾತ್ಮನ ನೋಡ್ತಾ ಇದ್ದಾಳೆ, ಅದರಿಂದಾಗಿ ಪರಮಾತ್ಮನಿಗೆ ಒಳ್ಳೆಯ ಸ್ಥಾನಮಾನ, ಗುಣ ಪರಿಪೂರ್ಣತೆ ಇದೆಲ್ಲ ಬರುತ್ತೆ ಅಂತೇನೋ ಸಂದೇಹ ಬರುತ್ತೆ. ಅದಕ್ಕೆ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ, ಪರಮಾತ್ಮನಲ್ಲಿ ಲಕ್ಷ್ಮೀದೇವಿ ಅವನು ನೋಡ್ತಾ ಇದ್ದಾಳೆ, ಅದರಿಂದಾಗಿ ಅದರಿಂದ ಯಾವ ಗುಣಗಳು ಕೂಡ ಬರೋದಿಲ್ಲ. ಯಾಕೆ ಅಂದ್ರೆ ಪರಮಾತ್ಮ ಅಮಂದ ಗುಣಸಾರೋಪಿ ಅಂತ ನಾವು ಮೊನ್ನೆ ನೋಡಿದಂತೆ, ಮಂದ ಅಂತ ಹೇಳಿದ್ರೆ ಕಡಿಮೆ, ಅಮಂದ ಅಂತ ಹೇಳಿದ್ರೆ ಕಡಿಮೆ ಅಲ್ಲ ಅಂತ, ಜಾಸ್ತಿ ಅಂತ. ಅಂದ್ರೆ ಪರಮಾತ್ಮ ಅವನಲ್ಲಿ ಅಮಂದ ಗುಣಗಳು, ಜ್ಞಾನ, ಆನಂದ, ಬಲ, ಐಶ್ವರ್ಯ ಮುಂತಾದಂತಹ ಅನಂತಾನಂತ ಗುಣಗಳು ಪರಮಾತ್ಮನಲ್ಲಿ ಇದ್ದಾವೆ. ಪರಮಾತ್ಮನಲ್ಲಿ ಗಟ್ಟಿಯಾಗಿ, ಅಂದ್ರೆ ಇವತ್ತಿರೋದು ನಾಳೆ ಹೋಗೋದು ಹಾಗೆ ಅಂತ ಏನಿಲ್ಲ, ಪರಮಾತ್ಮನಲ್ಲಿ ಯಾವಾಗಲೂ ಕೂಡ ಶಾಶ್ವತವಾಗಿ ಅನಂತ ಗುಣಗಳು ಕೂಡ ಇರ್ತವೆ. ಹಾಗಿದ್ದರೂ ಕೂಡ ಪರಮಾತ್ಮನನ್ನು ಲಕ್ಷ್ಮೀದೇವಿ ನಿರಂತರವಾಗಿ ನೋಡ್ತಾ ಇದ್ದಾಳೆ ಅಂತೆ. ಪರಮಾತ್ಮನನ್ನು ಲಕ್ಷ್ಮೀದೇವಿ ನೋಡ್ತಾ ಇದ್ದಾಳೆ. ಲಕ್ಷ್ಮೀದೇವಿ ನೋಡಿದಾಗಲೂ ಕೂಡ ಪರಮಾತ್ಮ ಏನಾಗ್ತಾನೆ, ಆನಂದವನ್ನು ಪಡ್ತಾನೆ ಅಂತೆ. ಪರಮಾತ್ಮ ಲಕ್ಷ್ಮೀದೇವಿ ನೋಡಿದಾಗ ಮಾತ್ರ ಆನಂದ ಪಡ್ತಾನೆ, ನೋಡದೇ ಇದ್ದಾಗ ಆನಂದ ಅಂತ ಇಲ್ಲ. ಯಾವಾಗಲೂ ಕೂಡ ಪರಮಾತ್ಮ ಆನಂದ ಸ್ವರೂಪಿಯಾಗೇ ಇರ್ತಾನೆ. ಮತ್ತೆ ಯಾಕೆ ಆನಂದವನ್ನು ಪಡ್ತಾನೆ ಅಂತ ಹೇಳಿದ್ರೆ, ಲಕ್ಷ್ಮೀ ದೇವಿಯನ್ನು ಸಂತೋಷ ಪಡೋದು ಪಡಿಸ್ಲಿಕ್ಕೋಸ್ಕರ, ಅದೇ ರೀತಿಯಾಗಿ ಲಕ್ಷ್ಮೀ ದೇವಿಗೆ ಅನುಗ್ರಹವನ್ನು ಮಾಡ್ಲಿಕ್ಕೋಸ್ಕರ ಪರಮಾತ್ಮ ಏನ್ ಮಾಡ್ತಾ ಇದ್ದಾನೆ, ಲಕ್ಷ್ಮೀದೇವಿ ನಿರಂತರವಾಗಿ ಪರಮಾತ್ಮ ನೋಡ್ತಾ ಇರ್ತಾಳೆ, ಅದನ್ನು ಕಂಡು ಪರಮಾತ್ಮ ಸದಾ ಕಾಲ ಆನಂದವನ್ನು ಪಡ್ತಾ ಇರ್ತಾನೆ ಅಂತ. ಇದರ ಪ್ರಧಾನ ತಾತ್ಪರ್ಯ ಇಷ್ಟೇ. ಲಕ್ಷ್ಮೀದೇವಿ ಪರಮಾತ್ಮನ ಯಾಕೆ ನೋಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅದು ಅವಳ ಉದ್ಧಾರ ಆಗ್ಲಿಕ್ಕೋಸ್ಕರ. ಪರಮಾತ್ಮನು ಅದಕ್ಕೆ ಪ್ರತಿಯಾಗಿ ಯಾಕೆ ಮಂದಹಾಸವನ್ನು ಅವಳ ಕಡೆ ಬೀರ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಕೂಡ ಲಕ್ಷ್ಮೀದೇವಿ ಉದ್ಧಾರಕ್ಕೋಸ್ಕರ. ಹಾಗಾಗಿ ಲಕ್ಷ್ಮೀದೇವಿ ಜೀವರನ್ನು ನೋಡಿದರೆ ಹೇಗೆ ಅವರಿಗೆ ಆನಂದಾದಿಗಳು ಅಭಿವೃದ್ಧಿಯಾಗುತ್ತೋ ಆ ರೀತಿಯಾಗಿ ಪರಮಾತ್ಮನಿಗೆ ಆನಂದಾದಿಗಳ ಅಭಿವೃದ್ಧಿ ಆಗೋದಿಲ್ಲ. ಹೊರತು ಲಕ್ಷ್ಮೀದೇವಿ ತನ್ನ ಕಣ್ಣುಗಳು ಸಾರ್ಥಕ ಆಗ್ಲಿಕ್ಕೋಸ್ಕರ ತಾನೇ ಮಾಡ್ತಾ ಇದ್ದಾಳೆ, ಪರಮಾತ್ಮನನ್ನು ನಿರಂತರವಾಗಿ ನೋಡ್ತಾ ಇದ್ದಾಳೆ. ಪರಮಾತ್ಮನು ಕೂಡ ಅವಳ ಉದ್ಧಾರಕ್ಕೋಸ್ಕರ, ಅವಳಿಗೆ ವಿಶಿಷ್ಟವಾದಂತಹ ಶಕ್ತಿ ಬರ್ಲಿಕ್ಕೋಸ್ಕರ ಮಂದಹಾಸದಿಂದಾಗಿ ಅವಳ ಕಡೆ ನೋಡ್ತಾ ಇದ್ದಾನೆ ಎಂಬುದಾಗಿ ಈ ಒಂದು ಶ್ಲೋಕದ ಪ್ರಧಾನ ತಾತ್ಪರ್ಯ. ಹಾಗಾಗಿ ಅಮಂದ ಗುಣಸಾರೋಪಿ, ಪರಮಾತ್ಮ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ. ಅನಂತ ಗುಣ ಪರಿಪೂರ್ಣನಾಗಿದ್ದರೂ ಕೂಡ ಪರಮಾತ್ಮ ನಿತ್ಯಂ ಇಂದಿರಾಯ, ಇಂದಿರಾ ಅಂತೀರ ಲಕ್ಷ್ಮೀದೇವಿ, ಆ ಲಕ್ಷ್ಮೀದೇವಿ ಯಾವಾಗೂ ಒಮ್ಮೆ ಪರಮಾತ್ಮನನ್ನು ಪ್ರೀತಿಯಿಂದ ನೋಡೋದಿಲ್ಲ ಅಂತ ಹೊರತು ನಿತ್ಯಂ ಯಾವಾಗಲೂ ಕೂಡ ಪರಮಾತ್ಮನನ್ನು ಲಕ್ಷ್ಮೀದೇವಿ ಆ ಒಂದು ಆನಂದದಿಂದಾಗಿ ನೋಡ್ತಾ ಇರ್ತಾಳೆ. ನಿತ್ಯಂ ಇಂದಿರಯ, ನಿರಂತರವಾಗಿ ನೋಡ್ತಾ ಇರ್ತಾಳೆ. ಹೀಗೆ ನಿತ್ಯಂ ಇಂದಿರಯ ಮಂದಹಾಸೇನ ವೀಕ್ಷಿತ. ನೋಡ್ತಾ ಇರೋದಂದ್ರೆ ಸುಮ್ಮನೆ ಸಿಟ್ಟಿಂದ ನೋಡೋದು ಅಥವಾ ಸುಮ್ಮನೆ ನೋಡೋದಲ್ಲ, ಮಂದಹಾಸೇನ ವೀಕ್ಷಿತ, ನಿರಂತರವಾಗಿ ಲಕ್ಷ್ಮೀದೇವಿ ತನ್ನ ಮುಖದಲ್ಲಿ ಮಂದಹಾಸವನ್ನು ಇಟ್ಟುಕೊಂಡು ಪರಮಾತ್ಮನ ನಿರಂತರವಾಗಿ ನೋಡ್ತಾ ಇದ್ದಾಳೆ. ಆ ನಿರಂತರವಾಗಿ ನೋಡ್ತಾ ಇರೋದ್ರಿಂದಾಗಿ ಪರಮಾತ್ಮ ಆನಂದ ಸಾಂದ್ರಹ, ತನ್ನಲ್ಲಿರುವಂತಹ ಆನಂದವನ್ನು ಅಭಿವ್ಯಕ್ತಿ ಮಾಡ್ತಾನೆ ಅಷ್ಟೆ. ಹೇಗೆ ಪರಮಾತ್ಮ ಅವತಾರ ಮಾಡ್ತಾನೆ ಅಂತ ಹೇಳಿದ್ರೆ ತನ್ನಲ್ಲಿರುವಂತಹ ಒಂದು ರೂಪವನ್ನು ಹೊರಗಡೆ ಅಭಿವ್ಯಕ್ತ ಮಾಡ್ತಾನೆ ಅಷ್ಟೆ. ಹೊಸದಾಗಿ ಪರಮಾತ್ಮನಿಗೆ ಶರೀರ ಬಂದು ಹುಟ್ಟೋದು ಅಂತ ಅಲ್ಲ, ಇದ್ದಂತಹ ಸ್ವರೂಪ ತೋರೋದು, ಅಭಿವ್ಯಕ್ತ ಆಗೋದು. ಹಾಗೆ ಪರಮಾತ್ಮ ತನ್ನಲ್ಲಿರುವಂತಹ ಆನಂದವನ್ನು, ಒಳಗಡೆ ಆನಂದ ಪರಿಪೂರ್ಣನಾಗಿದ್ದಾನೆ, ಆ ಆನಂದವನ್ನು ಹೊರಗಡೆ ಹಾಕ್ತಾ ಇದ್ದಾನೆ ಅಷ್ಟೆ. ಇಲ್ಲದೇ ಇರುವಂತಹ ಆನಂದ ಬಂದಿದ್ದಲ್ಲ, ಇರುವ ಆನಂದವನ್ನೇನೆ ಪರಮಾತ್ಮ ಅಭಿವ್ಯಕ್ತ ಮಾಡ್ತಾನೆ ಅಂತ ಅರ್ಥ. ಹಾಗಾಗಿ ಲಕ್ಷ್ಮೀದೇವಿ ನಿರಂತರವಾಗಿ ಪರಮಾತ್ಮನನ್ನು ನೋಡ್ತಾ ಇದ್ದಾಳೆ, ಮಂದಹಾಸದಿಂದಾಗಿ ನೋಡ್ತಾ ಇದ್ದಾಳೆ. ಅವಳು ನೋಡೋದ್ರಿಂದಾಗಿ ಪರಮಾತ್ಮ ಆನಂದ ಸಾಂದ್ರಹ, ಆನಂದ ಭರಿತನಾಗಿದ್ದಾನೆ. ಅಂತಹ ತಂ ಹರಿಂ ನೌಮಿ, ಅಂತಹ ಹರಿಯನ್ನು, ಹರಿ ಅಂತ ಹೇಳಿದ್ರೆ ನಮ್ಮೆಲ್ಲರ ಪಾಪವನ್ನು ಹರಣ ಮಾಡುವವನು, ಅಪಹಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹರಿ ಅಂತ ಹೆಸರು. ಅದೇ ರೀತಿಯಾಗಿ ಉಪನಿಷತ್ತಿಗೆ ವ್ಯಾಖ್ಯಾನವನ್ನು ಮಾಡ ಗೀತೆಗೆ ವ್ಯಾಖ್ಯಾನ ಮಾಡಬೇಕಾದ್ರೆ ಆಚಾರ್ಯರು ಗೀತಾ ಭಾಷ್ಯದಲ್ಲಿ ಹರಿಹಿ ಸರ್ವಯಜ್ಞ ಭಾಗಹಾರಿತ್ವಾತ್ ಅಂತ ನಾವು ಮಾಡುವಂತಹ ಪ್ರತಿಯೊಂದು ಹೋಮ ಹವನ ಯಜ್ಞ ಯಾಗಾದಿಗಳ ಭಾಗವನ್ನು ಪರಮಾತ್ಮ ಸ್ವೀಕಾರ ಮಾಡ್ತಾನೆ, ಹಾಗಾಗಿ ಅವನಿಗೆ ಹರಿ ಎಂಬುದಾಗಿ ಹೆಸರು ಅಂತ ಹೇಳ್ತಾರೆ. ಅಂತಹ ಹರಿಯನ್ನು, ನಮ್ಮೆಲ್ಲರ ಪಾಪವನ್ನು ಅಪಹರಣ ಮಾಡುವಂತಹ, ನಾಶ ಮಾಡುವಂತಹ ಪರಮಾತ್ಮವನ್ನು ನಮಸ್ಕಾರ ಮಾಡ್ತಾ ಇದ್ದೇನೆ ಎಂಬುದಾಗಿ ಈ ಒಂದು ನಾಲ್ಕನೇ ಶ್ಲೋಕದಲ್ಲಿ ಮಧ್ವಾಚಾರ್ಯರು ಲಕ್ಷ್ಮೀದೇವಿ ಹೇಗೆ ಅವಳ ಸ್ವಭಾವ ಅಂದ್ರೆ ನಿರಂತರವಾಗಿ ಪರಮಾತ್ಮನನ್ನೇ ಸೇವೆ ಮಾಡ್ತಾ ಇರೋದು, ಪರಮಾತ್ಮನನ್ನ ಸೇವೆ ಮಾಡೋದು ಬಿಟ್ಟು ಬೇರೆ ಯಾವ ಕೆಲಸನೂ ಕೂಡ ಅವಳಿಗೆ ಇಲ್ಲ ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ ಐದನೇ ಶ್ಲೋಕ ನಾನು ಹೇಳ್ತೇನೆ, ನೀವು ಪ್ರತಿಯಾಗಿ ಹೇಳಿ. ವಶೀ ವಶೇನ ಕಸ್ಯಾಪಿ ಯೋಜಿತೋ ವಿಜಿತಾಖಿಲಃ ಸರ್ವಕರ್ತಾ ನ ಕ್ರಿಯತೆ ತಂ ನಮಾಮಿ ರಮಾಪತಿಂ.
ಈ ಒಂದು ಶ್ಲೋಕದಲ್ಲಿ ಪರಮಾತ್ಮ ಅವನಿಗೆ ಎರಡು ವಿರುದ್ಧವಾದದ್ದನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಪರಮಾತ್ಮನ ವಶದಲ್ಲಿ ಎಲ್ಲವೂ ಇದೆ, ಅವನು ಯಾರ ವಶದಲ್ಲೂ ಇಲ್ಲ ಅಂತ. ಪರಮಾತ್ಮ ಎಲ್ಲವನ್ನು ಕೂಡ ಮಾಡ್ತಾನೆ, ಎಲ್ಲವನ್ನು ಕೂಡ ಮಾಡೋದಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸರ್ವಕರ್ತ ಅಂದ್ರೆ ಎಲ್ಲವನ್ನು ಮಾಡಬಹುದು, ನಕ್ರಿಯತೆ ಅಂತ ಹೇಳಿದ್ರೆ ಯಾವುದನ್ನು ಮಾಡದೇ ಇರುವವನು ಅಂತ. ಹೀಗೆ ಒಂದು ವಿಚಿತ್ರವಾದಂತಹ ಒಂದು ಒಗಟಿನ ರೂಪದಲ್ಲಿ ಇರುವಂತಹ ಶ್ಲೋಕವನ್ನು ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರಾರಂಭದಲ್ಲಿ ಹೇಳ್ತಾರೆ, ವಶಿ ವಶೇನ ಕಸ್ಯಾಪಿ. ವಶಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಇಡೀ ಜಗತ್ತನ್ನು ತನ್ನ ವಶದಲ್ಲಿ ಇಟ್ಟುಕೊಂಡವನು ಅಂತ. ಇಡೀ ಜಗತ್ತು ಅಂತ ಹೇಳಿದ್ರೆ ನಾವು ಪ್ರಸಿದ್ಧ ಒಂದು ಮಾತು ಕೇಳ್ತೇವೆ, ತೇನ ವಿನ ತೃಣಮಪಿ ನ ಚಲತಿ ಅಂತ. ಪರಮಾತ್ಮನ ಅನುಗ್ರಹ ಇಲ್ಲದೆ, ಅವನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹೀಗೆ ಒಂದು ಹುಲ್ಲು ಕಡ್ಡಿಯನ್ನು ಹಿಡಿದುಕೊಂಡು ಬ್ರಹ್ಮದೇವರವರೆಗೆ ಅಷ್ಟು ಮಾತ್ರ ಅಲ್ಲ, ಲಕ್ಷ್ಮೀ ದೇವಿಯವರೆಗೆ ಎಲ್ಲ ಜೀವರನ್ನೂ ಕೂಡ ತನ್ನ ವಶದಲ್ಲಿ ಇಟ್ಟುಕೊಂಡವನು. ಇಡೀ ಬ್ರಹ್ಮಾಂಡವನ್ನೇ ತನ್ನ ವಶದಲ್ಲಿ, ಯಾರ ವಶದಲ್ಲಿ ಇಡೀ ಬ್ರಹ್ಮಾಂಡ ಇದೆಯೋ ಅವನು ವಶೀ ಅಂತ. ಹಾಗಾಗಿ ಪರಮಾತ್ಮನ ವಶದಲ್ಲಿ ಇಡೀ ಜಗತ್ತಿದೆ, ಇಡೀ ಬ್ರಹ್ಮಾಂಡ ಇದೆ. ಹಾಗಾಗಿ ಪರಮಾತ್ಮನಿಗೆ ವಶೀ ಅಂತ ಹೆಸರು. ಹೀಗೆ ಎಲ್ಲರ ಎಲ್ಲರೂ ಕೂಡ ಪರಮಾತ್ಮನ ವಶದಲ್ಲಿ ಇದ್ದಾರೆ. ಆದರೆ ಪರಮಾತ್ಮ ಏನಲ್ಲ, ವಶೇ ನಕಸ್ಯಾಪಿ ಅಂತ. ಪರಮಾತ್ಮ ಮಾರ ಯಾ ಮಾತ್ರ ಯಾರ ವಶದಲ್ಲೂ ಇಲ್ಲ. ಅವನು ಸರ್ವತಂತ್ರ ಸ್ವತಂತ್ರ. ತಾನು ಏನು ಮಾಡಬೇಕು ಅಂತ ಬಯಸ್ತಾನೋ ಆ ಕ್ಷಣದಲ್ಲಿ ಅದೆಲ್ಲವನ್ನೂ ಕೂಡ ಮಾಡುವಂತಹ ಸಾಮರ್ಥ್ಯ ಪರಮಾತ್ಮನಿಗೆ ಇದೆ. ತಾನು ಯಾರ ವಶದಲ್ಲೂ ಕೂಡ ಇಲ್ಲದಂತೆ ಸರ್ವತಂತ್ರ ಸ್ವತಂತ್ರನಾಗಿ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರವನ್ನು ಮಾಡುವಂಥವನು ಪರಮಾತ್ಮ. ಅಂದ್ರೆ ಸರ್ವತಂತ್ರ ಸ್ವತಂತ್ರ ಅಂತ ಅರ್ಥ. ಇನ್ನೊಂದು ಆ ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತೆ, ಸರ್ವಮಶ್ ಮಸ್ಯ ವಶೇ ಯಸ್ಮಾತ್ ಹರಿ ಸರ್ವವಶೀತತಃ ಸರ್ವಸ್ಯ ಬ್ರಹ್ಮರುದ್ರಾದೇಹೇ ಅನ ಈಶಾನ ಏವಚ ಗುಣಾಧಿಕ ಪಾಲತಶ್ಚ ಇತ್ಯತೋಧಿಪತೀರಿತಃ ಅಂತ. ಪರಮಾತ್ಮನನ್ನು ನಾವು ಇಡೀ ಜಗತ್ತಿಗೆ ಒಡೆಯ, ಅಧಿಪತಿ ಅಧಿಪತಿ ಅಂತ ಕರಿತೇವೆ. ಪರಮಾತ್ಮ ಯಾಕೆ ಅಧಿಪತಿ ಅಂತ ಹೇಳಿದ್ರೆ, ಸರ್ವಮಸ್ಯ ವಶೇ, ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇದೆ. ಆದ್ರೆ ಪರಮಾತ್ಮ ಯಾರ ವಶದಲ್ಲೂ ಇಲ್ಲ. ಬ್ರಹ್ಮದೇವರು, ರುದ್ರದೇವರು, ಮುಖ್ಯಪ್ರಾಣ ದೇವರು, ಇಂದ್ರ, ಯಮ, ವರುಣ, ಅಗ್ನಿ, ಹೀಗೆ ಪ್ರತಿಯೊಬ್ಬ ದೇವಾನುದೇವತೆಗಳಿಗಿಂತಲೂ ಕೂಡ ಪರಮಾತ್ಮನಲ್ಲಿ ಅಧಿಕ ಗುಣಗಳಿವೆ. ಮತ್ತೆ ಅವರೆಲ್ಲರಿಗೂ ಪಾಲಕ, ಒಡೆಯ ಯಾರು ಅಂದ್ರೆ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮ ಅಧಿಪತಿ ಎಂಬುದಾಗಿ, ಅಂದ್ರೆ ಇಡೀ ಜಗತ್ತಿಗೆ ಒಡೆಯ ಅಂತ ಹೇಳ್ತಾರೆ. ಹಾಗಾಗಿ ಪರಮಾತ್ಮ ಅಂತ ಕರೆಸ್ಕೊಳ್ತಾನೆ. ವಶಿ ವಶೇನ ಕಸ್ಯಾಪಿ, ಇಡೀ ಜಗತ್ತು ಪರಮಾತ್ಮನ ವಶದಲ್ಲಿ ಇದೆ, ಪರಮಾತ್ಮ ಮಾರ ಯಾರ ವಶದಲ್ಲೂ ಕೂಡ ಇಲ್ಲ.
ಮುಂದಿನ ನಾಮ ವಿಜಿತಾಖಿಲಃ. ವಿಜಿತಾಖಿಲಃ ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ಗೆದ್ದವನು. ಅಖಿಲ ಅಂದ್ರೆ ಎಲ್ಲವನ್ನು, ವಿಜಿತ ಅಂತಂದ್ರೆ ಗೆದ್ದವನು. ಪರಮಾತ್ಮ ಎಲ್ಲವನ್ನೂ ಗೆದ್ದಿದ್ದಾನೆ, ಅಂದ್ರೆ ಎಲ್ಲವನ್ನೂ ಕೂಡ ಮೀರಿ ನಿಂತಿದ್ದಾನೆ. ಆದ್ರೆ ಸ್ವಯಂ ಪರಮಾತ್ಮ ಅಜಿತಃ, ಅವನನ್ನು ಯಾರೂ ಕೂಡ ಇವತ್ತಿಗೂ ಕೂಡ ಗೆಲ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ. ಸಾವಿರಾರು ಕೋಟ್ಯಾಂತರ ವರ್ಷಗಳಿಂದಾಗಿ ನಿರಂತರವಾಗಿ ಈ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವೂ ಕೂಡ ನಡೆದುಕೊಂಡು ಬರ್ತಾ ಇದೆ. ಆ ಹದಿನಾಲ್ಕು ಲೋಕಗಳಲ್ಲಿ ಯಾರೊಬ್ಬರೂ ಕೂಡ ಪರಮಾತ್ಮನನ್ನು ಗೆದ್ದಿಲ್ಲ. ಮುಂದೆ ಹೇಳ್ತಾರೆ ಸರ್ವಕರ್ತ ನಕ್ರಿಯತೆ. ಇದನ್ನು ಮೇಲ್ನೋಟಕ್ಕೆ ನೋಡಿದ್ರೆ ಎಲ್ಲವನ್ನು ಮಾಡ್ತಾನೆ, ಯಾವುದನ್ನು ಮಾಡೋದಿಲ್ಲ ಅಂತ ಅನ್ಸುತ್ತೆ. ಆದರೆ ನಿಜವಾದ ಅರ್ಥ ಸರ್ವಕರ್ತ, ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲದರ ಎಲ್ಲವನ್ನು, ಅಂದ್ರೆ ಎಲ್ಲ ಲೋಕಗಳ ಎಲ್ಲವನ್ನು, ಸೃಷ್ಟಿ ಸ್ಥಿತಿ ಸಂಹಾರ ಪ್ರತಿಯೊಂದನ್ನು ಕೂಡ ಪರಮಾತ್ಮನೇ ಮಾಡ್ತಾನೆ. ಆದ್ರೆ ನಕ್ರಿಯತೆ, ಪರಮಾತ್ಮನನ್ನು ಯಾರು ಸೃಷ್ಟಿ ಸ್ಥಿತಿ ಸಂಹಾರ ಮಾಡೋದಿಲ್ಲ. ಪರಮಾತ್ಮನಿಗೆ ಸೃಷ್ಟಿ ಸ್ಥಿತಿ ಸಂಹಾರ ಅನ್ನೋದೇ ಇಲ್ಲ. ಹಾಗಾಗಿ ಪರಮಾತ್ಮ ಎಲ್ಲವನ್ನೂ ಸೃಷ್ಟಿ ಸ್ಥಿತಿ ಸಂಹಾರವನ್ನು ಮಾಡ್ತಾನೆ, ಆದ್ರೆ ಅವನಿಗೆ ಸೃಷ್ಟಿ ಸ್ಥಿತಿ ಸಂಹಾರವನ್ನು ಮಾಡುವವರು ಯಾರೂ ಇಲ್ಲ. ಅವನಿಗೆ ಸೃಷ್ಟಿ ಸ್ಥಿತಿ ಸಂಹಾರಗಳೇ ಇಲ್ಲ. ಅಂತಹ ಇಡೀ ಜಗತ್ತನ್ನೇ ತನ್ನ ಅದ್ಭುತವಾದಂತಹ ಸಾಮರ್ಥ್ಯದಿಂದ ತನ್ನ ವಶದಲ್ಲಿ ಇಟ್ಟುಕೊಂಡು ಎಲ್ಲವನ್ನು ಕೂಡ ಗೆದ್ದು ಯ- ಎಲ್ಲವನ್ನು ಕೂಡ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವಂತಹ ಸರ್ವತಂತ್ರ ಸ್ವತಂತ್ರನಾದಂತಹ ಪರಮಾತ್ಮನನ್ನು ರಮಾಪತಿಂ ತಂ ನಮಾಮಿ. ರಮಾಪತಿ, ಲಕ್ಷ್ಮೀದೇವಿಯ ಪತಿಯಾದಂತಹ ಪರಮಾತ್ಮನನ್ನು ನಮಸ್ಕಾರ ಮಾಡ್ತಾ ಇದ್ದೇನೆ. ರಮಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ. ಯಾಕೆ ಅಂದ್ರೆ ಮಾ ಅಂತ ಹೇಳಿದ್ರೆ ಜ್ಞಾನ ಅಂತ, ಮಾ ಅಂತ ಹೇಳಿದ್ರೆ ಜ್ಞಾನ. ಯಾರು ಜ್ಞಾನದಿಂದಲೇ ರಮಣವನ್ನು ಪಡ್ತಾಳೋ, ರಮಣ ಅಂದ್ರೆ ಆನಂದ. ಈಗ ನಮಗೆ ಆನಂದ ಸುಖ ಆಗ್ಬೇಕಂದ್ರೆ ಯಾ ಬೇರೆ ಬೇರೆ ವಸ್ತುಗಳಿಂದಾಗಿ ಆನಂದ ಪಡುತ್ತೇವೆ. ಲಕ್ಷ್ಮೀದೇವಿ ಹಾಗಲ್ಲ ಅಂತೆ. ಮಾ ಜ್ಞಾನದಿಂದಾಗಿಯೇ ರಮಣವನ್ನು ಪಡುವವಳು, ಅಂದ್ರೆ ಪರಮಾತ್ಮನ ಜ್ಞಾನದಿಂದಾಗಿಯೇ ಒಳ್ಳೆ ನಿರಂತರ ಸುಖವನ್ನು ಅನುಭವಿಸುವವಳು ರಮಾ ಅಂತ. ಅಂತಹ ರಮಾದೇವಿಗೂ ಪತಿಯಾದವನು ಪರಮಾತ್ಮ. ಅಂತಹ ಪರಮಾತ್ಮನಿಗೆ ತಮ್ ನಮಾಮಿ ರಮಾಪತಿಂ, ನಮಾಮಿ ಅಂತ ಹೇಳಿದ್ರೆ ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಲಕ್ಷ್ಮೀದೇವಿಯ ಪತಿಯಾದಂತಹ ಪರಮಾತ್ಮನಿಗೆ ಮಧ್ವಾಚಾರ್ಯರು ಈ ಒಂದು ಎರಡನೇ ಅಧ್ಯಾಯದ ಐದನೇ ಶ್ಲೋಕದಲ್ಲಿ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.